Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಹಾಗೂ ನಮ್ಮ ಪ್ರತಿನಿತ್ಯ ನಡೆಯುವಂತಹ ಪ್ರಾರ್ಥನಾ ಗುಂಪುಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಮತ್ತು ಮಂಗಳವಾರ ಶುಕ್ರವಾರ ವಿಶೇಷವಾದ ಪ್ರಾರ್ಥನೆ ಇರ್ತದೆ ಕುಟುಂಬಕ್ಕೋಸ್ಕರವಾಗಿ ಹಾಗೂ ಉಪವಾಸ ಪ್ರಾರ್ಥನೆ. ನೀವು ಅವುಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರನ್ನು ಸಂಪರ್ಕಿಸಬಹುದಾಗಿದೆ. ನಂಬರ್ ಡಿಸ್ಕ್ರಿಪ್ಷನಲ್ಲಿ ಅವೈಲಬಲ್ ಇರ್ತದೆ, ನೀವು ಅದನ್ನು ತೆಗೆದುಕೊಂಡು ನಮ್ಮನ್ನು ಸಂಪರ್ಕಿಸಬಹುದು. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕಳೆದ ಬಾರಿ ನಾವು ಒಂದು ವಿಡಿಯೋವನ್ನು ನೋಡಿದ್ವಿ. ಅದು ಯಾವುದಂದರೆ ಸೈತಾನನು ಯಾರು, ಅವನನ್ನು ಯಾರು ಸೃಷ್ಟಿ ಮಾಡಿದರು ಎಂದು ಮೊದಲನೇ ಭಾಗವನ್ನು ನಾವು ಆಲ್ರೆಡಿ ಈ ವಿಡಿಯೋವನ್ನು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ನೀವಿನ್ನೂ ಅದನ್ನು ವೀಕ್ಷಿಸಿಲ್ಲ ಅಂದರೆ ಚಾನಲ್ನಲ್ಲಿ ಅವೈಲಬಲ್ ಇರ್ತದೆ, ನೀವು ವೀಕ್ಷಿಸಬಹುದು. ಆದರೆ ಇಂದು ಅದರ ಎರಡನೇ ಭಾಗ ತಿರುಗೊಂದಾವರ್ತಿ ಅನೇಕ ಜನರು ಇದರ ಪೂರ್ಣವಾದ ವಿಡಿಯೋನ ಮಾಡಿ ಎಂದು ಕೇಳಿಕೊಂಡಿದ್ದಾರೆ. ಸೈತಾನನು ಏನೆಲ್ಲ ಕಾರ್ಯಗಳನ್ನು, ಮೊದಲು ಸೈತಾನನು ಹೇಗೆ ಸೃಷ್ಟಿಸಲ್ಪಟ್ಟನು, ಅವನು ಯಾರಾಗಿದ್ದನು, ಹೇಗೆ ಅವನು ಸೈತಾನನಾದನು, ಅದೇ ರೀತಿಯಾಗಿ ಅವನ ಕಾರ್ಯಗಳೇನು, ಅವನಿಗಿರುವಂಥ ನಾಮಗಳೇನು, ಸತ್ಯವೇದ ಅವನ ಕುರಿತಾಗಿ ಏನೆಲ್ಲ ಹೇಳಲ್ಪಡ್ತದೆ, ಅವನು ಮಾಡುವ ಮನುಷ್ಯರ ವಿರುದ್ಧವಾಗಿ ಮಾಡುವ ಕಾರ್ಯಗಳೇನು, ಇವೆಲ್ಲ ವಿಷಯಗಳನ್ನು ನಾವು ಡೀಪಾಗಿ ಕಲೀಲಿಕ್ಕಿದ್ದೇವೆ. ಸೊ ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ನೋಡಬೇಕು ಮತ್ತು ಹೇಳಿದ ವಾಕ್ಯಗಳನ್ನು ತೆರೆದು ನೀವು ಕೂಡ ಓದುವಾಗ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗ್ತದೆ. ನಾವು ನಮ್ಮ ಶತ್ರುವಿನ ಕುರಿತಾಗಿ ತಿಳಿದುಕೊಳ್ಳುವಾಗಲೇ ನಾವು ಅವನ ವಿರುದ್ಧವಾಗಿ ಜಯಿಸಲು ಸಾಧ್ಯವಾಗ್ತದೆ. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ದೇವರೇ, ಈ ವಿಡಿಯೋನ, ಈ ಸಂದೇಶವನ್ನು ಹೇಳುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರಿಗೂ ದೇವರೇ ವಾಕ್ಯದ ಸತ್ಯವನ್ನ, ಗೂಢಾರ್ಥವನ್ನು ತಿಳಿಸಿಕೊಡಬೇಕಾಗಿ ಪ್ರಾರ್ಥಿಸ್ತೇನೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನೋಡುವುದಾದರೆ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಹದಿಮೂರನೇ ವಚನ ಓದಿಕೊಳ್ಳೋಣ. ಈ ಹದಿಮೂರನೇ ವಚನ ಓದುವಾಗ ನಮಗೆ ತಿಳಿಯಬರುವುದೇನೆಂದ್ರೆ, ವಚನವನ್ನ ಓದಿಕೊಳ್ಳೋಣ. ದೇವರ ಉದ್ಯಾನವಾದ ಏದೇನಿನಲ್ಲಿ ನೀನಿದ್ದಿ, ಮಾಣಿಕ್ಯ ಪುಷ್ಪರಾಗ ಪಚ್ಚೆ ಪಿತ್ನರತ್ನ ಬೇರುಲ ವೈಢೂರ್ಯ ನೀಲ ಕೆಂಪೇರಲು ಸ್ಫಟಿಕ ಈ ನವರತ್ನಗಳಿಂದ ಭೂಷಿತನಾಗಿದ್ದಿ. ನಿನ್ನಲ್ಲಿನ ಈ ರತ್ನಗಳನ್ನ ಗೂಡುಗಳು ಮನೆಗಳು ಸುವರ್ಣ ರಚಿತವಾಗಿದ್ದವು, ನಿನ್ನ ಸೃಷ್ಟಿಯ ದಿನದಲ್ಲಿ ಸಿದ್ಧವಾದವು, ನಿನ್ನ ಸೃಷ್ಟಿಯ ದಿನದಲ್ಲಿ ಸಿದ್ಧವಾದವು. ಇದರಲ್ಲಿ ನೋಡುವುದಾದರೆ ಇಪ್ಪತ್ತೆಂಟನೇ ಎಜೆಕಿಯೇಲನ ಪ್ರವಾದನೆ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ನಾವು ಕಾಣಬಹುದಾಗಿದೆ, ಲೂಸಿಫೆರನು ಈ ಸೈತಾನನು ಹಾಗೂ ಸೈತಾನನು ಸೈತಾನನಾಗುವುದಕ್ಕಿಂತ ಮುಂಚೆ ಆತನು ಲೂಸಿಫೆರನಾಗಿದ್ದನು. ಈ ಲೂಸಿಫೆರನು ದೇವರ ಸೃಷ್ಟಿಯಾಗಿದ್ದಾನೆ ಎಂದು ನಾವು ಈ ವಚನದಿಂದ ನೋಡಬಹುದಾಗಿದೆ. ಎರಡನೇದಾಗಿ, ಈ ದೇವರ ಸೃಷ್ಟಿಯಾಗಿದ್ದ ಲೂಸಿಫೆರನು ಮತ್ತೆ ದೇವರ ಸ್ಥಾನದಲ್ಲಿ, ದೇವರ ಸಂಸ್ಥಾನದಲ್ಲಿ ಏನಾಗಿದ್ದನಂದ್ರೆ, ಹದಿನಾಲ್ಕನೇ ವಚನ ಓದುವಾಗ, ನೀನು ರೆಕ್ಕೆ ತೆರೆದು ನೆರಳು ಕೊಡುವ ಕೆರೂಬಿಯಾಗಿದ್ದಿ. ಯಾರಾಗಿದ್ದನು ಅಂದ್ರೆ ಕೆರೂಬಿಯನಾಗಿದ್ದನು. ನಾವು ಕೆರೂಬಿಯರ ಕುರಿತಾಗಿ ಯೆಶಾಯನ ಪ್ರವಾದನೆ ಗ್ರಂಥ ಆರನೇ ಅಧ್ಯಾಯದಲ್ಲೂ ನೋಡ್ತೇವೆ. ಅವರು ಹೇಗೆ ಇದ್ದಾರೆ ಎಂದು ಅಲ್ಲಿ ವಿವರಿಸಲ್ಪಟ್ಟಿದೆ. ನೀವು ಆರನೇ ಅಧ್ಯಾಯ ಓದುವಾಗ ಗೊತ್ತಾಗ್ತದೆ. ಇವನೊಬ್ಬ ಕೆರೂಬಿಯನಾಗಿದ್ದನು, ಇವನೊಬ್ಬ ದೇವದೂತನು. ಕೆರೂಬಿಯನ್ ಮೊದಲನೇದಾಗಿ ಇವನು ದೇವರ ಸೃಷ್ಟಿ, ಇವನು ಅದೇ ರೀತಿಯಾಗಿ ದೇವದೂತನಾಗಿದ್ದನು, ಇವನು ಕೆರೂಬಿಯನಾಗಿದ್ದನು. ದೇವರ ಒಂದು ಸಂಸ್ಥಾನದಲ್ಲಿ ಆರಾಧಿಸುವಂತಹ, ಈಗ ನಾವು ಮೂರು ರೀತಿಯಾದಂಥ ದೇವದೂತರನ್ನ ನೋಡ್ತೇವೆ. ಮೊದಲನೇದಾಗಿ ಗ್ಯಾಬ್ರಿಯೇಲನು, ಅವನು ಸಂದೇಶವನ್ನು ನೀಡುವಂಥ ದೇವದೂತನಾಗಿದ್ದಾನೆ. ಮೂರನೇದಾಗಿ ಮಿಖಾಯಲನು, ಅವನು ಯುದ್ಧಗಳನ್ನು ಮಾಡುವಂತಹ ಒಂದು ದೇವದೂತನಾಗಿದ್ದಾನೆ. ಮೂರನೇದಾಗಿ ಲೂಸಿಫೆರನು ಆರಾಧನೆಗೆ ನಾಯಕನಾಗಿರುವಂಥ, ಆರಾಧನೆಗೆ ಪ್ರಧಾನನಾಗಿದ್ದಂತಹ ದೇವದೂತನಾಗಿದ್ದನು. ಈ ಕೆರೂಬಿಯರ ಕೆಲಸ ಏನಂದ್ರೆ ಪ್ರತಿನಿತ್ಯವೂ ದೇವರನ್ನ ಆರಾಧಿಸುವಂತ ಕೆಲಸವು ಇವರದಾಗಿತ್ತು. ಇದಕ್ಕೆ ಮುಖ್ಯಸ್ಥನಾಗಿದ್ದಂಥವನು ಈ ಲೂಸಿಫೆರನಾಗಿದ್ದನು. ಅದೇ ರೀತಿಯಾಗಿ ದೇವರು ಇವನನ್ನ ಯಾವುದರಿಂದೆಲ್ಲ ಆ ವೈಢೂರ್ಯಗಳಿಂದ, ವಜ್ರ ವೈಡೂರ್ಯಗಳಿಂದ, ಪಿತ್ನರತ್ನ ಬೇರುಲ್ಲ ಅವನನ್ನ ಸುಂದರವಾಗಿ ದೇವರು ಸೃಷ್ಟಿ ಮಾಡಿದ್ರು. ಇಂದು ನಾವು ಸೈತಾನನಂತೆ ಹೇಳುವಾಗ ಅವನು ಕಪ್ ಕಪ್ಪಾಗಿದ್ದಾನೆ. ಹಾಗೆ ಕೆಲವರನ್ನ ನೋಡುವಾಗ ಕಪ್ಪು ಬಟ್ಟೆಗಳನ್ನ, ಕಪ್ಪು ಆಗಿರುವುದು ಯಾವುದನ್ನು ಕೂಡ ಅವರು ಏನ್ ಮಾಡೋದಿಲ್ಲ, ಧರಿಸೋದಿಲ್ಲ, ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಅದು ಸೈತಾನನ್ಗೆ ಸಂಬಂಧಪಟ್ಟದ್ದು. ಆದರೆ ದೇವರು ಲೂಸಿಫರನ್ನ ಆ ರೀತಿಯಾಗಿ ಸೃಷ್ಟಿಸಲ್ಪಟ್ಟಿಲ್ಲ, ಅವನು ಸುಂದರನಾಗಿದ್ದನು. ವಾಕ್ಯ ಹೇಳ್ತದೆ ಪರಿಪೂರ್ಣ ಸುಂದರ. ಅದೇ ಹದಿಮೂರನೇ ವಚನದಲ್ಲಿ ಕಾಣಲ್ಪಡ್ತೇವೆ, ಪರಿಪೂರ್ಣವಾದ ಸುಂದರನಾಗಿದ್ದನು ಎಂದು ನಾವು ನೋಡಬಹುದಾಗಿದೆ. ಹಾಗಾದ್ರೆ ಇವನು ಮೊದಲನೇದಾಗಿ ಲೂಸಿಫೆರನು ದೇವದೂತನಾಗಿದ್ದನು, ಕೆರೂಬಿಯನಾಗಿದ್ದನು, ದೇವರ ಸೃಷ್ಟಿಯಾಗಿದ್ದನು. ಹಾಗೆ ಅವನು ಎಲ್ಲಿದ್ದನಂದ್ರೆ ದೇವರ ಮನೆಯಲ್ಲಿದ್ದನು ಎಂದು ಕೂಡ ವಾಕ್ಯ ನಮಗೆ ತಿಳಿಸುವಂಥದ್ದಾಗಿದೆ. ಅದೇ ಹದಿನಾಲ್ಕನೇ ವಚನದಲ್ಲಿ ಮುಂದುವರಿಸಿ ನಾವು ಓದುವುದಾದರೆ, ನಾನು ನಿನ್ನನ್ನು ದೇವರ ಪರಿಶುದ್ಧ ಪರ್ವತದಲ್ಲಿ ನೆಲೆಗೊಳಿಸಿದೆನು. ಎಲ್ಲಿ ನೆಲೆಗೊಂಡಿದ್ದನಂದ್ರೆ ದೇವರ ಪರಿಶುದ್ಧ ಪರ್ವತದಲ್ಲಿ, ದೇವರ ಮನೆಯಲ್ಲಿ ಅವನು ನೆಲೆಗೊಂಡಿದ್ದನು. ಹಾಗೆ ಮತ್ತೆ ನೋಡುವುದಾದ್ರೆ ಹದಿನೈದನೇ ವಚನದಲ್ಲಿ ನೋಡುವುದಾದ್ರೆ, ಮತ್ತೆ ಹದಿನೈದನೇ ವಚನ ನೋಡೋಣ. ನಿನ್ನ ಸೃಷ್ಟಿಯ ದಿನದಿಂದ ನಿನ್ನಲ್ಲಿ ಅಪರಾಧವು ಸಿಕ್ಕುವ ತನಕ ನಿನ್ನ ನಡತೆಯು ನಿರ್ದೋಷವಾಗಿ ಕಾಣುತ್ತಿತ್ತು. ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ, ಅವನು ಸೃಷ್ಟಿಯಾದ ದಿನದಿಂದ ಅವನಲ್ಲಿ ಒಂದು ಪಾಪ ಅಪರಾಧ ಹುಟ್ಟುವುದಕ್ಕೆ ವರೆಗೂ ಅವನು ದೇವರ ದೃಷ್ಟಿಯಲ್ಲಿ ನಿರ್ದೋಷಿಯಾಗಿದ್ದನೆಂದು ನಮಗೆ ವಾಕ್ಯವು ತಿಳಿಯಪಡಿಸುವಂಥದ್ದಾಗಿದೆ. ಹಾಗೆ ಇಪ್ಪತ್ತೆಂಟನೇ ಅಧ್ಯಾಯ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಮೂರನೇ ವಚನ ಹೇಳುವ ಪ್ರಕಾರ, ನೀನು ದಾನಿಯೇಲನಿಗಿಂತಲೂ ಬುದ್ಧಿವಂತನು, ನಿನಗೆ ಮರೆಯಾದ ಮರ್ಮವು ಯಾವುದೂ ಇಲ್ಲ. ಅವನು ಜ್ಞಾನವಂತನಾಗಿದ್ದನು, ಜ್ಞಾನವಂತನು ಎಂದು ವಾಕ್ಯವು ನಮಗೆ ತಿಳಿಸುವಂಥದ್ದಾಗಿದೆ. ಮತ್ತೆ ಎರಡನೇ ವಚನವನ್ನ ಕೂಡ ನಾವು ಓದುವಾಗ, ಉಬ್ಬಿದ ಮನಸ್ಸುಳ್ಳವನಾಗಿ ಆಹಾ, ನಾನು ದೇವರ ಸಮುದ್ರ ಮಧ್ಯದಲ್ಲಿ ದೇವರ ಆಸನವನ್ನೇ ಹತ್ತಿದ್ದೇನೆ ಅಂದುಕೊಂಡಿದ್ದಷ್ಟೇ, ನೀನು ನಿನ್ನ ಮನಸ್ಸನ್ನು ದೇವರ ಮನಸ್ಸಿನಷ್ಟು ಹೆಚ್ಚಿಸಿಕೊಂಡಿದ್ದೇನು? ನೀನು ಎಂದಿಗೂ ದೇವರಲ್ಲ, ನೀನು ನರಪ್ರಾಣಿಯೇ. ಇಷ್ಟು ಒಳ್ಳೆ ಗುಣಗಳನ್ನ ಹೊಂದಿದಂಥ ಲೂಸಿಫೆರನು ಉದಯದ ನಕ್ಷತ್ರವೆಂದು ಅವನಿಗೆ ಹೆಸರು ಇಟ್ಟಿದ್ದನ್ನ ನಾವು ಕಾಣಲ್ಪಡ್ತೇವೆ. ಇಷ್ಟು ನಿರ್ದೋಷಿಯಾಗಿದ್ದವನು ಅವನ ಮನಸ್ಸಿನಲ್ಲಿ ಒಂದು ಹುಟ್ಟುಕೊಂಡಿತ್ತು, ಅದೇನೆಂದ್ರೆ ಗರ್ವ. ಅವನ ಮನಸ್ಸನ್ನ ದೇವರ ಮನಸ್ಸಿನಷ್ಟೇ ಅವನು ಹೆಚ್ಚಿಸಿಕೊಂಡನು. ಗರ್ವದ ಮನಸ್ಸುಳ್ಳವನಾಗಿ ದೇವರ ಮುಂದೆ ಕಾಣಿಸಲ್ಪಡುವುದನ್ನು ನೋಡ್ತೇವೆ. ಯಾವಾಗ ಸೈತಾನನು ಗರ್ವದ ಮನಸ್ಸುಳ್ಳವನಾಗ್ತಾನೋ ಆಗ ಅವನನ್ನ ದೇವರು ಪಾಪಿ ಎಂದು ತಳ್ಳಲ್ಪಡುವುದನ್ನು ನೋಡ್ತೇವೆ. ಅದೇ ಪ್ರವಾದನೆಯ ಗ್ರಂಥ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾರನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ನಾವು ಆ ವಚನವನ್ನು ಓದುವುದಾದ್ರೆ, ನಿನ್ನ ಮಿತಿಯಿಲ್ಲದ ವ್ಯಾಪಾರದಿಂದ ನಿನ್ನಲ್ಲಿ ಬಲಾತ್ಕಾರವು ತುಂಬಿ ನೀನು ಪಾಪಿಯಾದಿ, ಆದ ಕಾರಣ ನಿನ್ನನ್ನು ದೇವರ ಪರ್ವತದಿಂದ ಹೊಲಸನ್ನಾಗಿ ತಳ್ಳಿಬಿಟ್ಟೆನು. ಹೌದು, ನೆರಳು ಕೊಡುವ ಕೆರೂಬಿಯೇ, ಕೆಂಡದ ಮಳೆಯ ಮಧ್ಯದಲ್ಲಿನ ನಿನ್ನ ನೆಲೆಯಿಂದ ನಾನು ನಿನ್ನನ್ನು ಕಿತ್ತು ಧ್ವಂಸ ಮಾಡಿದೆನು. ದೇವರ ವಾಕ್ಯ ತಿಳಿಯಪಡಿಸ್ತಾ ಇದೆ. ಮೊದಲು ಅವನು ಕೆರೂಬಿ ಆಗಿದ್ದವನು. ಆ ಕೆರೂಬಿ ಆಗಿದ್ದವನನ್ನ ದೇವರೇನ್ ಮಾಡ್ತಾ ಇದ್ದಾರೆ? ದೇವರ ಆ ಪರಿಶುದ್ಧ ಪರ್ವತದಿಂದ ಅವನನ್ನ ತೆಗೆದು, ದೇವರ ಆ ಸ್ಥಾನದಿಂದ, ದೇವರವನಿಗೆ ಕೊಡಲ್ಪಟ್ಟ ಸ್ಥಾನದಿಂದ ಅವನನ್ನ ತೆಗೆದು ತಳ್ಳಲ್ಪಡ್ತಾ ಇದ್ದಾರೆ. ಅವನು ತಳ್ಳಲ್ಪಟ್ಟನು. ತಳ್ಳಲ್ಪಟ್ಟಾಗ ಅವನು ಸೈತಾನನಾಗಿ ಮಾರ್ಪಟ್ಟನು. ಅದಕ್ಕಿಂತ ಮುಂಚೆ ಅವನು ಕೆರೂಬಿಯಾಗಿದ್ದನು, ದೇವದೂತನಾಗಿದ್ದನು, ದೇವರ ಸಮ್ಮುಖದಲ್ಲಿ ದೇವರಿಗೆ ಆರಾಧಿಸುವವನಾಗಿದ್ದನು, ಸುಂದರನಾಗಿದ್ದನು, ಜ್ಞಾನವಂತನಾಗಿದ್ದನು, ದೇವರ ಮರೆಯಲ್ಲಿದ್ದನು, ನಿರ್ದೋಷಿಯಾಗಿದ್ದನು. ಯಾವಾಗ ಗರ್ವ ಎಂಬುವಂಥದ್ದು ಅವನ ಮನಸ್ಸಿನಲ್ಲಿ ಹುಟ್ಟಿತೋ ಆಗ ಅವನು ಪಾಪಿಯಾಗಿ ದೇವರ ದೃಷ್ಟಿಯಲ್ಲಿ ಆ ನಿರ್ದೋಷಿಯಾಗಿದ್ದಂಥ ಅವನು ಪಾಪಿಯಾಗಿ ತಳ್ಳಲ್ಪಟ್ಟದನ್ನು ನಾವು ಕಾಣಲ್ಪಡ್ತೇವೆ. ಇದು ಸೈತಾನನ ಚರಿತ್ರೆ ಆಗಿದೆ. ಲೂಸಿಫೆರನಾಗಿ ಒಬ್ಬ ಕೆರೂಬಿಯನಾಗಿ, ದೇವದೂತನಾಗಿ, ಆರಾಧನೆ ಮಾಡುವವನಾಗಿ ಇದ್ದಂತಹ ಈ ಲೂಸಿಫೆರನು ಸೈತಾನನಾಗಿ ಮಾರ್ಪಟ್ಟದ್ದು ಈ ರೀತಿಯಾಗಿದೆ. ಮತ್ತೆ ನಾವು ನೋಡುವುದಾದ್ರೆ ಸೈತಾನನಿಗಿರುವಂತಹ ಶಿರೋನಾಮಗಳು, ಅಂದರೆ ಅವನಿಗೆ ಇರುವಂತಹ ಹೆಸರುಗಳನ್ನ ನಾವೀಗ ಧ್ಯಾನಿಸೋಣ. ಅದೇ ಯೆಶಾಯನ ಪ್ರವಾದನೆಯ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆಹಾ ಉದಯದ ನಕ್ಷತ್ರವೇ. ಹಾಗಾದ್ರೆ ಮೊದಲನೇ ಶಿರೋನಾಮ ಸತ್ಯವೇದ ಏನೆಂದು ಹೇಳ್ತದೆ ಅಂದ್ರೆ ಉದಯದ ನಕ್ಷತ್ರನೂ ಆಗಿದ್ದನು. ಮತ್ತೆ ನೋಡುವಾಗ ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ಓದಿಕೊಳ್ಳೋಣ. ದೆವ್ವಗಳ ಒಡೆಯನಾದ ಜೆಬಲೂನನ. ಈ ಜೆಬಲೂನನು ಯಾರೂ ಅಲ್ಲ, ಇದು ಸೈತಾನನಿಗೆ ಇರುವಂಥ ಹೆಸರಾಗಿದೆ. ದೆವ್ವಗಳ ಒಡೆಯನ್ ಯಾರಾಗಿದ್ದಾನೆ? ಸೈತಾನನಾಗಿದ್ದಾನೆ. ಮತ್ತೆ ಆ ದೆವ್ವಗಳ ಒಡೆಯನನ್ನ ಏನೆಂದು ಕರೀತಾರೆ ಅಂದ್ರೆ ಜೆಬಲೂನನು. ಇವನಿಗೆ ಮತ್ತೆ ಇರುವಂತ ಹೆಸರು ಯಾವುದಂದ್ರೆ ಜೆಬಲೂನನು. ಮೂರನೇದಾಗಿ ಇಹಲೋಕಾಧಿಪತಿಯು ಎಂದು ಇವನ ಹೆಸರನ್ನ ಕರೆಯಲ್ಪಡುವುದನ್ನ ನೋಡ್ತೇವೆ. ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ತನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ಇನ್ನು ನಾನು ನಿಮ್ಮ ಸಂಗಡ ಬಹಳ ಮಾತುಗಳನ್ನಾಡುವುದಿಲ್ಲ, ಯಾಕೆಂದರೆ ಇಹಲೋಕಾಧಿಪತಿಯು ಬರುತ್ತಾನೆ. ಇಲ್ಲಿ ಯೇಸುಸ್ವಾಮಿ ಯಾರನ್ನ ಗುರುತಿಸಿ ಹೇಳ್ತಾ ಇದ್ದಾರೆ ಅಂದ್ರೆ ಸೈತಾನನಿಗೆ ಗುರುತಿಸಿ ಹೇಳ್ತಾ ಇದ್ದಾರೆ. ಸೈತಾನನಿಗೆ ಕೊಡಲ್ಪಟ್ಟಂತ ಇನ್ನೊಂದು ಹೆಸರು ಇಹಲೋಕಾಧಿಪತಿ. ಮತ್ತೆ ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ ಓದಿಕೊಳ್ಳೋಣ. ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ಈ ವಾಕ್ಯ ಹೇಳುವ ಪ್ರಕಾರ ಸೈತಾನನನ್ನ ನಾವು ಏನೆಂದು ಕರೆಯಲ್ಪಡ್ತೇವೆ ಅಂದ್ರೆ ಈ ಪ್ರಪಂಚದ ದೇವರೆಂಬ ಶಿರೋನಾಮವು ಕೂಡ ಇರುವುದನ್ನ ನೋಡ್ತೇವೆ. ಮತ್ತೆ ಎಫೆಸದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಎರಡನೇ ವಚನ ಹೇಳುವ ಪ್ರಕಾರ ವಾಯುಮಂಡಲದ ಆತ್ಮನು, ಇವನಿಗಿರುವ ಇನ್ನೊಂದು ಹೆಸರು ವಾಯುಮಂಡಲದ ಆತ್ಮನು. ಆ ವಚನವನ್ನು ಕೂಡ ನಾವು ಓದಿಕೊಳ್ಳೋಣ. ನೀವು ಪೂರ್ವದಲ್ಲಿ ಅಪರಾಧಗಳನ್ನು ಪಾಪಗಳನ್ನು ಮಾಡುವವರಾಗಿದ್ದು ಲೋಕಾಚಾರಕ್ಕೆ ಅನುಸಾರವಾಗಿ ನಡ್ಕೊಂಡಿರಿ. ವಾಯುಮಂಡಲದಲ್ಲಿ ಅಧಿಕಾರ ನಡೆಸುವ ಅಧಿಪತಿಗೆ, ಅಂದರೆ ನಂಬಲೊಲ್ಲದವರನ್ನು ಅವಿಧೇಯತ್ವಕ್ಕೆ ಈಗ ಪ್ರೇರೇಪಿಸುವ ಆತ್ಮನಿಗೆ ಅನುಸಾರವಾಗಿ ನಡೆದುಕೊಂಡಿರಿ. ನೋಡಿ, ಇಲ್ಲಿ ಎರಡು ವಿಷಯಗಳನ್ನ ನೋಡಬಹುದು. ಮೊದಲು ವಾಯುಮಂಡಲದ ಅಧಿಪತಿ, ಮೂರನೇದಾಗಿ ಆತ್ಮನು. ಯಾವ ಆತ್ಮನಂದ್ರೆ ಅವಿಧೇಯತ್ವಕ್ಕೆ ನಡೆಸುವಂತ ಆತ್ಮನು, ವಾಯುಮಂಡಲದ ಆತ್ಮನೆಂದು ನಾವಿಲ್ಲಿ ಕಾಣಲ್ಪಡ್ತೇವೆ. ನೆಕ್ಸ್ಟ್ ಮತ್ತೆ ನಾವು ನೋಡುವುದಾದ್ರೆ ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹನ್ನೆರಡನೇ ವಚನ ಹೇಳುವ ಪ್ರಕಾರ ಅಂಧಕಾರದ ಲೋಕಾಧಿಪತಿ, ಅಂದ್ರೆ ಕತ್ತಲೆಯ ಲೋಕದ ಅಧಿಪತಿ ಎಂದು ಕೂಡ ಅವನ ನಾಮ ಇರುವುದನ್ನ ನೋಡ್ತೇವೆ. ವಚನದಲ್ಲಿ ಅಂಧಕಾರದ ಲೋಕಾಧಿಪತಿಗಳ ಮೇಲೆ ಆಕಾಶದ ಮಂಡಲದಲ್ಲಿ ಇರುವ ದುರಾತ್ಮ ಸೇನೆಗಳ ಮೇಲೆ ನಾವು ಹೋರಾಡ್ತೇವೆ ಎಂದು ಕೂಡ ಇಲ್ಲಿ ವಾಕ್ಯ ಬರೆಯಲ್ಪಟ್ಟಿದೆ. ಮತ್ತೆ ಪ್ರಕಟಣೆಗಳ ಗ್ರಂಥ ಒಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನ ಹೇಳುವ ಪ್ರಕಾರ, ಅಧೋಲೋಕದ ಅಧಿಕಾರಿಯಾದ ದೂತನು. ಇವನ ಮತ್ತೊಂದು ಶಿರೋನಾಮ ಯಾವುದಾಗಿದೆ ಅಂದರೆ ಅಧೋಲೋಕದ ಅಧಿಕಾರಿಯಾಗಿದ್ದಾನೆ. ಇಷ್ಟು ಇವನಿಗೆ ಸತ್ಯವೇದ ಕೊಡಲ್ಪಟ್ಟಂತ ಶಿರೋನಾಮಗಳಾಗಿದೆ. ಹಾಗಾದರೆ ಸೈತಾನನ ಸ್ವಭಾವಗಳು ಯಾವುದು ಎಂದು ಈಗ ನಾವು ನೋಡೋಣ. ಮೊದಲನೇದಾಗಿ ಸೈತಾನನ ಚರಿತ್ರೆ, ಎರಡನೇದಾಗಿ ಸೈತಾನನ ಶಿರೋನಾಮಗಳು ಅಂದರೆ ಅವನಿಗೆ ಕೊಡಲ್ಪಟ್ಟಂಥ ಹೆಸರುಗಳು, ಮೂರನೇದಾಗಿ ಸೈತಾನನ ಸ್ವಭಾವಗಳು ಯಾವುದು, ಹಾಗೆ ಸೈತಾನನ ಚಟುವಟಿಕೆ, ಸೈತಾನನಿಗೆ ನಮ್ಮ ಪ್ರತಿಕ್ರಿಯೆ ಹೇಗಿರಬೇಕು, ಹಾಗೆ ಸೈತಾನನು ಹೇಗೆ ನಮ್ಮನ್ನ ವಂಚಿಸ್ತಾನೆ ಮತ್ತು ಸೈತಾನನು ನಮ್ಮನ್ನ ವಂಚಿಸುವಂತ ಕೆಲವು ಕ್ಷೇತ್ರಗಳು, ದೆವ್ವಗಳ ಕೆಲವು ವಂಚನೆಗಳು, ಹಾಗೆ ವಂಚಿಸುವ ಆತ್ಮಗಳ ವಂಚನೆಯ ಕುರಿತು ನಾವು ನೋಡೋಣ. ವಂಚನೆಗಳಿಗಿರುವ ಪರಿಹಾರ ಇಷ್ಟನ್ನು ಕೂಡ ನಾವು ಇದರಲ್ಲಿ ಧ್ಯಾನಿಸಲಿದ್ದೇವೆ. Part one and part two ಆಗಿ ದಯಮಾಡಿ ಈ ಒಂದು ವಿಡಿಯೋನ ತಪ್ಪದೇ ನೀವು ನೋಡಬೇಕಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಸೈತಾನನ ಚಟುವಟಿಕೆಗಳು ಅಥವಾ ಆಕ್ಟಿವಿಟೀಸ್ಗಳನ್ನ ನಾವು ನೋಡುವುದಾದರೆ, ಮೊದಲನೇದಾಗಿ ನಾವು ಸತ್ಯವೇದದ ಮೂಲಕ ಧ್ಯಾನಿಸುವುದಾದ್ರೆ ದೇವರ ಅಪ್ಪಣೆಯನ್ನ ಪ್ರಶ್ನಿಸುವುದು. ಆದಿಕಾಂಡ ಮೂರನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ನೋಡ್ತೇವೆ. ಇಲ್ಲಿ ದೇವರ ಅಪ್ಪಣೆಯನ್ನ ಆದಾಮನು ಅವಳು ಹೊಂದಿಕೊಂಡಿರುವಾಗ ಸೈತಾನನು ಸರ್ಪದ ಮೂಲಕವಾಗಿ ಹೋಗಿ ಏನ್ ಮಾಡ್ತಾ ಇದ್ದಾನೆ, ಅವಳನ್ನ ದೇವರ ಅಪ್ಪಣೆಯನ್ನ, ಅವಳ ಬಳಿಯಲ್ಲಿ ದೇವರ ಅಪ್ಪಣೆಯನ್ನ ಅವನು ಪ್ರಶ್ನೆ ಮಾಡುವುದನ್ನ ನೋಡ್ತೇವೆ. ನಮ್ಮ ಜೀವಿತದಲ್ಲೂ ಅಷ್ಟೇ, ಎಷ್ಟೋ ಸಮಯದಲ್ಲಿ ದೇವರು ನಮಗೆ ಕೊಟ್ಟಲ್ಪಟ್ಟಂತಹ ಅಪ್ಪಣೆಗೆ ವಿರುದ್ಧವಾಗಿ ಸೈತಾನನು ನಮ್ಮನ್ನ ಪ್ರಶ್ನಿಸ್ತಾನೆ. ಅಂದು ಅವಳನ್ನ ಪ್ರಶ್ನಿಸಿದಾಗ ಅವಳು ವಂಚನೆಗೆ ಬಿದ್ದು ಹೋದಳು. ಆದ್ರೆ ಇಂದು ನಮ್ಮನ್ನ ಪ್ರಶ್ನಿಸುವಾಗ ನಾವು ಅದರೊಳಗೆ ಬೀಳಬಾರದು. ಯಾಕೆಂದ್ರೆ ನಾವು ದೇವರ ಅಪ್ಪಣೆಯಲ್ಲಿ, ದೇವರು ನಮಗೆ ಕೊಟ್ಟಂತ ಆಜ್ಞೆಯಲ್ಲಿ ವಿಶ್ವಾಸವುಳ್ಳವರಾಗಿ, ದೃಢವುಳ್ಳವರಾಗಿ ನಾವಿರಬೇಕು. ಒಬ್ಬನ ಜೀವಿತದಲ್ಲಿ ತನ್ನ ನಂಬಿಕೆ ವಿರುದ್ಧವಾಗಿ ಪ್ರಶ್ನೆ ಬಂದಾಗ ತನ್ನ ಹೆಂಡತಿಯೇ ಹೇಳುವಾಗಲೂ ಅವನು ದೇವರ ಅಪ್ಪಣೆಯನ್ನ ಮೀರಲಿಲ್ಲ. ಆ ಪ್ರಶ್ನೆಗೆ ಅವನು ತಕ್ಕ ಉತ್ತರ ಕೊಡ್ತಾನೆ. ಏನಂದ್ರೆ, ದೇವರೇ ಕೊಟ್ಟನು, ದೇವರೇ ತೆಗೆದುಕೊಂಡನು. ಯೋಬನಿಗೆ ಗೊತ್ತಿತ್ತು, ನನ್ನ ಹೆಂಡತಿಯ ಮೂಲಕವಾಗಿ ಪ್ರಶ್ನೆ ಕೇಳ್ತಾ ಇರುವುದು ಯಾರಂದ್ರೆ ಸೈತಾನನಾಗಿದ್ದಾನೆ ಎಂದು. ನಾವು ಕೂಡ ಅದೇ ರೀತಿಯಾಗಿ ಅವನ ಚಟುವಟಿಕೆಗಳನ್ನ ತಿಳಿದವರಾಗಿರ್ಬೇಕು. ನಮ್ಮ ದೇವರು ಕೊಟ್ಟಿರುವ ಅಪ್ಪಣೆಯ ವಿರುದ್ಧವಾಗಿ ನಮ್ಮ ಜೀವಿತದಲ್ಲಿ ಅವನು ಪ್ರಶ್ನೆ ಮಾಡ್ತಾನೆ. ಆದಿಕಾಂಡದಲ್ಲಿ ಅವನು ಅದೇ ರೀತಿಯಾಗಿ ಮಾಡಿದ್ದು, ಈಗಲೂ ಕೂಡ ಅದೇ ರೀತಿಯಾದ ಕಾರ್ಯವನ್ನು ಅವನು ಮಾಡುವವನಾಗಿದ್ದಾನೆ. ಮತ್ತೆ ಸುಳ್ಳು ವಾಗ್ದಾನವನ್ನ ನೀಡುವುದು. ಆದಿಕಾಂಡ ಮೂರನೇ ಅಧ್ಯಾಯ ನಾಲ್ಕು ಐದನೇ ವಚನದಲ್ಲಿ ಅವಳಿಗೆ ಹೇಳ್ತಾನೆ, ನೀವು ಈ ಹಣ್ಣನ್ನ ತಿಂದರೆ ದೇವರಂತೆ ಆಗ್ಬಿಡ್ತೀರ. ಸುಳ್ಳನ್ನ ಇಂದು ಮನುಷ್ಯರ ಮಧ್ಯದಲ್ಲಿ ಎಷ್ಟು ವಿಧವಾಗಿ ಸೈತಾನನು ಹಬ್ಬಿಬಿಟ್ಟಿದ್ದಾನೆ ಅಂದ್ರೆ ಸತ್ಯವನ್ನ ಯಾರು ಕೂಡ ಸುಲಭವಾಗಿ ನಂಬುವುದಿಲ್ಲ. ಅದೇ ಸುಳ್ಳನ್ನಾದ್ರೆ ಬೇಗ ನಂಬಿ ಹೆದರಿಕೆಗೆ ಒಳಗಾಗ್ತಾರೆ, ಭಯಕ್ಕೆ ಒಳಗಾಗ್ತಾರೆ, ಗಲಿಬಿಲಿ ಕಳವಳಕ್ಕೆ ಒಳಗಾಗ್ತಾ ಇದ್ದಾರೆ. ಇಲ್ಲಿ ಅವಳು ಕೂಡ ದೇವರ ಆಜ್ಞೆಯನ್ನ ಮೀರಿ ಸೈತಾನನ ವಂಚನೆಗೆ ಅವಳು ಒಳಗಾಗ್ತಾಳೆ. ಇದೇ ರೀತಿಯಾಗಿ ಅನೇಕ ಯವನಸ್ಥರನ್ನ, ಅನೇಕ ಕುಟುಂಬವನ್ನ, ಅನೇಕ ಸಹೋದರ ಸಹೋದರಿಯರನ್ನ ಸುಳ್ಳು ವಾಗ್ದಾನಗಳನ್ನ ನೀಡಿ ವಂಚಿಸ್ತಾ ಇದ್ದಾನೆ. ಅವನು ಆಕ್ಟಿವಿಟಿ ಮಾಡ್ತಾ ಇದ್ದಾನೆ, ಚಟುವಟಿಕೆ ಮಾಡ್ತಾ ಇದ್ದಾನೆ. ಇದರ ವಿಷಯದಲ್ಲಿ ನಾವು ಎಚ್ಚರಿಕೆ ಆಗಿರಬೇಕು. ಮೊದಲನೇದಾಗಿ ದೇವರ ಅಪ್ಪಣೆಯನ್ನ ಪ್ರಶ್ನಿಸುವವನಾಗಿದ್ದಾನೆ. ಎರಡನೇದಾಗಿ ಸುಳ್ಳು ವಾಗ್ದಾನಗಳನ್ನ ನೀಡಿ ನಮ್ಮನ್ನ ವಂಚನೆಗೊಳಪಡಿಸುವವನಾಗಿದ್ದಾನೆ. ಮೂರನೇದಾಗಿ ದೇವರ ಒಳ್ಳೆಯತನದ ಬಗ್ಗೆ ನಮಗೆ ಸಂದೇಹ ತರುವಂತೆ ಅವನು ಮಾಡ್ತಾನೆ. ಅದೇ ಆದಿಕಾಂಡ ಮೂರನೇ ಅಧ್ಯಾಯ ಐದನೇ ವಚನದಲ್ಲಿ ದೇವರ ಒಳ್ಳೆಯತನವನ್ನ ಏನ್ ಮಾಡ್ತಾ ಇದ್ದಾನೆ? ಪ್ರಶ್ನೆ ಮಾಡುವುದು ಮಾತ್ರ ಅಲ್ಲ, ಅವಳಲ್ಲಿ ಸಂದೇಹ ಉಂಟು ಮಾಡ್ತಾ ಇದ್ದಾನೆ. ಯಾವ ರೀತಿಯಾದಂಥ ದೇವರ ಒಳ್ಳೆಯತನದ ಬಗ್ಗೆ ಅವಳ ಮನಸ್ಸಿನಲ್ಲಿ ವಿಷದ ಬೀಜ ಬಿತ್ತುತ್ತಾ ಇದ್ದಾನೆ ಅಂದ್ರೆ, ನೀವು ಇದರ ಹಣ್ಣನ್ನ ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನ ಅರಿತವರಾಗುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಅಂದಿತು. ಸೈತಾನನು ಹೇಗೆ ಅವಳ ಮನಸ್ಸಿನಲ್ಲಿ ದೇವರ ಬಗ್ಗೆ ಸಂದೇಹವನ್ನು ಉಂಟು ಮಾಡ್ತಾ ಇದ್ದಾನೆ. ನೀವು ಈ ಹಣ್ಣನ್ನ ತಿನ್ನುವಾಗ ದೇವರಾಗ್ತೀರಾ, ನಿಮ್ಮ ಕಣ್ಣುಗಳು ತೆರೆಯಲ್ಪಡ್ತದೆ, ಇದು ದೇವರಿಗೆ ಚೆನ್ನಾಗಿ ಗೊತ್ತು, ನೀವು ಆ ರೀತಿ ಆಗಬಾರ್ದಂತಲೇ ದೇವರು ತಿನ್ನಬಾರ್ದು ಎಂದು ಆಜ್ಞಾಪಿಸಿದ್ದಾರೆ ಎಂಬ ಒಂದು ಸಂದೇಹವನ್ನ ಉಂಟು ಮಾಡುವ ರೀತಿಯಲ್ಲಿ ಮಾತನಾಡುವಾಗ ಅವಳು ಆ ವಂಚನೆಗೆ ಬೀಳುವುದನ್ನು ನೋಡ್ತೇವೆ. ಇವತ್ತು ಕೂಡ ದೇವರ ವಿಷಯದಲ್ಲಿ ನಮಗೂ ಕೂಡ ಇದೇ ರೀತಿಯಾಗಿ ಮನುಷ್ಯನ ಮೂಲಕವಾಗಿ ಮಾತನಾಡ್ತಾರೆ. ದೇವರು ಈ ಕಾರ್ಯವನ್ನ ಮಾಡ್ಬೋದಿತ್ತು, ದೇವರು ನಿನಗೆ ಈ ಗರ್ಲ್ ಫ್ರೆಂಡನ್ನ ಬಾಯ್ ಫ್ರೆಂಡನ್ನ ಕೊಡ್ಬೋದಿತ್ತು, ದೇವರು ನಿನಗೆ ಮನೆ ಕೊಡ್ಬೋದಿತ್ತು, ಕಾರ್ ಕೊಡ್ಬೋದಿತ್ತು, ಯಾಕೆ ಇನ್ನೂ ಕೊಟ್ಟಿಲ್ಲ ಎಂದು ಸೈತಾನನು ಅನೇಕ ಸಮಯದಲ್ಲಿ ದೇವರ ಒಳ್ಳೆಯತನದ ವಿಷಯದಲ್ಲಿ ನಿಮಗೆ ಪ್ರಶ್ನೆ ಮಾಡ್ತಾನೆ. ಆ ಪ್ರಶ್ನೆ ಮಾಡುವಾಗ ನೀವು ಯೋಬನಂತೆ ದೃಢವಾಗಿ ನಿಂತುಕೊಳ್ಳಿರಿ. ಯೋಬನಿಗೂ ಕೂಡ ಸ್ನೇಹಿತರು, ಯೋಬನ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಗೊತ್ತಿದೆ ಎಂದು ನಾನು ಭಾವಿಸ್ತೇನೆ. ಅವನು ತನ್ನ ಜೀವಿತದಲ್ಲಿದ್ದಂಥ ಮನೆ, ಅಂತಸ್ತು, ಆಸ್ತಿ, ಮಕ್ಕಳು ಎಲ್ಲವನ್ನ ಕಳೆದುಕೊಂಡು ತನ್ನ ಆರೋಗ್ಯವನ್ನ ಕಳೆದುಕೊಂಡ ಸಮಯದಲ್ಲಿ ಹೆಂಡತಿಯು ಕೂಡ ಅವನನ್ನ ಪ್ರಶ್ನೆ ಮಾಡ್ತಾಳೆ. ಹಾಗೆ ಅದೇ ರೀತಿಯಾಗಿ ಸ್ನೇಹಿತರು ಕೂಡ ಅವನಿಗೆ ವಿರುದ್ಧವಾಗಿ ಪ್ರಶ್ನೆ ಮಾಡ್ತಾರೆ. ಎಲ್ಲಿ ಯಾರೇ ಪ್ರಶ್ನೆ ಮಾಡಿದ್ರು ದೇವರ ಪಕ್ಷದಲ್ಲಿ ದೃಢವಾಗಿ ನಿಂತುಕೊಂಡನು. ಯಾಕೆಂದ್ರೆ ಅವನಿಗೆ ಗೊತ್ತಿತ್ತು, ಇವರೆಲ್ಲ ಮಾತನಾಡ್ತಾ ಇರುವುದು ಇವರ ಮುಖಾಂತರವಾಗಿ ಸೈತಾನನು ಮಾತನಾಡಿ ನನ್ನನ್ನು ಕುಗ್ಗಿಸಬೇಕು, ನನ್ನನ್ನು ದೇವರ ಪ್ರೀತಿಯಿಂದ ದೂರಪಡಿಸಬೇಕು, ನನ್ನನ್ನು ಅಪನಂಬಿಗಸ್ತನಾಗಿ ದೇವರ ಮುಂದೆ ನಿಲ್ಲಿಸಬೇಕು ಎಂಬ ಸತ್ಯ ತಿಳಿದುಕೊಂಡಿದ್ದ ಯೋಬನು ದೇವರ ದೃಷ್ಟಿಯಲ್ಲಿ ದೃಢವಾಗಿ ನಿಂತುಕೊಂಡಿದ್ದನು. ನಾವು ಕೂಡ ಇಂದು ದೇವರ ದೃಷ್ಟಿಯಲ್ಲಿ ದೃಢವಾಗಿ ನಿಂತ್ಕೊಳ್ಬೇಕಂದ್ರೆ ನಮ್ಮ ದೇವರ ಕುರಿತಾಗಿ ನಮಗೆ ಚೆನ್ನಾಗಿ ತಿಳಿದಿರಬೇಕು. ಸೈತಾನನ ಎಷ್ಟೇ ಸಂದೇಹಗಳನ್ನ ತಂದರೂ ಕೂಡ ದೇವರು ಎಷ್ಟು ಒಳ್ಳೆಯವನು ಎಂಬ ಒಂದು ವಿಷಯ ನಾವು ಚೆನ್ನಾಗಿ ತಿಳಿದು ನಮ್ಮ ಜೀವಿತದಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ಬೇಕು. ನಾಲ್ಕನೇದಾಗಿ ನೋಡುವುದಾದರೆ ಪಾಪ ಮಾಡುವುದಕ್ಕೆ ಪ್ರೇರೇಪಿಸುವವನಾಗಿದ್ದಾನೆ. ಸೈತಾನನು ಇಸ್ರಾಯೇಲರಿಗೆ ವಿರೋಧವಾಗಿ ಎದ್ದು ಕಾಣೆಶುಮಾರಿ ಮಾಡುವುದಕ್ಕೆ ದಾವೀದನನ್ನು ಪ್ರೇರೇಪಿಸಿದನು. ನೋಡಿ, ಇಲ್ಲಿ ಈ ಕಾನೇಶುಮಾರಿ ಮಾಡಿದ್ದಕ್ಕೆ ಇಸ್ರಾಯೇಲರಲ್ಲಿ ಅನೇಕ ಸಾವುಗಳು ಉಂಟಾಗ್ತದೆ. ಯಾಕೆಂದ್ರೆ ದೇವರಿಗೆ ವಿರುದ್ಧವಾದ ಕಾರ್ಯವನ್ನ ಸೈತಾನನು ಮಾಡುವುದಕ್ಕೆ ಯಾರಿಗೆ ಪ್ರೇರೇಪಿಸ್ತಾ ಇದ್ದಾನೆ ಅಂದ್ರೆ ದಾವೀದನಿಗೆ ಪ್ರೇರೇಪಿಸ್ತಾ ಇದ್ದಾನೆ. ಆದ್ರೆ ಇದು ದೇವರಿಗೆ ಇಷ್ಟವಿಲ್ಲದ ಕಾರ್ಯ. ಕಾನೇಶುಮಾರಿ ಮಾಡಿದ್ದು ದೇವರಿಗೆ ಕೆಟ್ಟದ್ದೆಂದು ಕಂಡಿದ್ದರಿಂದ ದೇವರು ಇಸ್ರಾಯೇಲರಿಗೆ ಬಾಧಿಸುವುದನ್ನು ನಾವು ನೋಡಲ್ಪಡ್ತೇವೆ. ಈ ಒಂದು ಆ ಇಪ್ಪತ್ತೊಂದನೇ ಅಧ್ಯಾಯ ನೀವು ಓದುವಾಗ ನಿಮ್ಗೆ ಅರ್ಥ ಆಗ್ತದೆ. ಮತ್ತೆ ನಾವು ನೋಡ್ತೇವೆ ಅಸ್ವಸ್ಥತೆಯನ್ನ ತಂದು ಹಾಕುವುದು. ಲೂಕನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯದಲ್ಲಿ ನಾವು ಕಾಣಲ್ಪಡ್ತೇವೆ. ಹನ್ನೊಂದನೇ ವಚನದಿಂದ ನಾವು ನೋಡುವುದಾದ್ರೆ ಇಲ್ಲಿ ಒಬ್ಬ ಸ್ತ್ರೀಗೆ ಸೈತಾನನು ನಡಬೊಗ್ಗಿ ಹೋಗುವ ಹಾಗೆ ರೋಗದಲ್ಲಿ ಬೀಳಿಸುವುದನ್ನ, ಅಂದ್ರೆ ಅವಳನ್ನ ಬಾಧಿಸಿರುವುದನ್ನ ನಾವು ಕಾಣಲ್ಪಡ್ತಾ ಇದ್ದೇವೆ. ಹಾಗಾದ್ರೆ ಕೆಲವೊಮ್ಮೆ ಸೈತಾನನ ಏನ್ ಮಾಡ್ತಾನೆ, ನಮ್ಮ ಜೀವಿತದಲ್ಲಿ ಅಸ್ವಸ್ಥತೆಯನ್ನ ತಂದು ಹಾಕುವವನಾಗಿದ್ದಾನೆ. ಮತ್ತೆ ರಕ್ಷಣೆಯನ್ನು ಹೊಂದದಂತೆ ವಾಕ್ಯವನ್ನ ತೆಗೆದು ಹಾಕುವಂತವನಾಗಿದ್ದಾನೆ. ಲೂಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕೆಲವರು ವಾಕ್ಯವನ್ನು ಕೇಳಿದ ಕೂಡಲೇ ಸೈತಾನನು ಬಂದು ಅವರು ನಂಬಿ ರಕ್ಷಣೆ ಹೊಂದಬಾರದೆಂದು ವಾಕ್ಯವನ್ನು ಅವರ ಹೃದಯದಿಂದ ತೆಗೆದು ಬಿಡುತ್ತಾನೆ. ಕೆಲವರು ಎಷ್ಟೋ ವಾಕ್ಯಗಳನ್ನ ಕೇಳ್ತಾರೆ, ಆದರೂ ಕೂಡ ಬದಲಾವಣೆ ಯಾಕೆ ಆಗುವುದಿಲ್ಲ ಅಂದ್ರೆ ಸೈತಾನನು ಅವರ ಜೀವಿತದಲ್ಲಿ ಬಂದು ವಾಕ್ಯವನ್ನ ತೆಗೆದು ಹಾಕ್ತಾನೆ. ಅವರ ಮನಸ್ಸಿನಲ್ಲಿರುವ ವಾಕ್ಯವನ್ನ ಅಳಿಸಿ ಹಾಕುವಾಗ ಅವರು ರಕ್ಷಣೆ ಹೊಂದದಂತೆ ಕಾರ್ಯ ಮಾಡುವವನಾಗಿದ್ದಾನೆ. ಮತ್ತೆ ನೋಡ್ತೇವೆ, ಮನುಷ್ಯರೊಳಗೆ ವಂಚನೆಯಿಂದ ಅವನು ಪ್ರೇರೇಪಿಸ್ತಾನೆ. ಏನನ್ನ ಪ್ರೇರೇಪಿಸ್ತಾ ಇದ್ದಾನೆ? ವಂಚನೆಯಿಂದ ಅನೇಕ ಪಾಪಗಳನ್ನ ಮಾಡ್ಲಿಕ್ಕೆ ಪ್ರೇರೇಪಿಸ್ತಾ ಇದ್ದಾನೆ. ಎರಡು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹತ್ತನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ಅವರು ಸತ್ಯದ ಮೇಲೆ ಪ್ರೀತಿಯನ್ನಿಡದ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶವಾಗುತ್ತಾರೆ. ಸತ್ಯದ ಮೇಲೆ ಪ್ರೀತಿಯನ್ನ ಇಡದ ಹಾಗೆ ಸೈತಾನನು ಮನುಷ್ಯರೊಳಗೆ ವಂಚನೆಯನ್ನ ತಂದು ಹಾಕುತ್ತಾ ಇದ್ದಾನೆ. ಎಷ್ಟೋ ಜನ ನೋಡಿ, ಈಗ ನೀವೊಂದು ಸುಳ್ಳನ್ನ ಹೇಳುವಾಗ ಜನರು ಬೇಗ ಬಿದ್ದು ಹೋಗ್ತಾರೆ. ಅದೇ ಸತ್ಯವನ್ನ ಹೇಳುವಾಗ ಅದು ಸತ್ಯ ಎಂಬುವಂಥದ್ದು ಕಠಿಣವಾಗಿರ್ತದೆ. ಸತ್ಯ ಎಂಬುದನ್ನ ಮನುಷ್ಯನಿಗೆ ಸ್ವೀಕರಿಸಲು ಸಾಧ್ಯ ಇಲ್ಲ. ಅದೇ ಸುಳ್ಳನ್ನ, ಸಿಹಿಯಾದ ಸುಳ್ಳನ್ನ ಹೇಳುವಾಗ ಮನುಷ್ಯನು ಅದನ್ನ ಸ್ವೀಕರಿಸಿ ಅದರೊಳಗೆ ಬಿದ್ದು ನಾಶವಾಗುವುದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತೆಷ್ಟೋ ಜನ ಅದೇ ರೀತಿಯಾಗಿ ನಾಶವಾಗ್ತಾ ಇದ್ದಾರೆ. ಆದರೆ ನಾವು ಸತ್ಯವನ್ನ ಯಾವಾಗಲೂ ಪ್ರೀತಿಸಬೇಕು. ಸತ್ಯವನ್ನ ಪ್ರೀತಿಸುವಾಗ ಸೈತಾನನ ವಂಚನೆಗೆ ನಾವು ಒಳಗಾಗ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತೆ ನೋಡುವುದಾದ್ರೆ ದೇವ ಜನರ ಮೇಲೆ ಯುದ್ಧ ಮಾಡ್ತಾನೆ. ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹನ್ನೊಂದನೇ ವಚನ ಹನ್ನೆರಡನೇ ವಚನ ಹೇಳುವ ಪ್ರಕಾರ, ನಾವು ಹೋರಾಡುವುದು ಮನುಷ್ಯ ಮಾತ್ರ ಸಂಗಡದವರಲ್ಲ, ಅದರ ಬದಲಾಗಿ ಲೋಕಾಧಿಪತಿಯ ಸಂಗಡ, ಅಂಧಕಾರ ಲೋಕಾಧಿಪತಿಗಳ ಸಂಗಡ ಎಂದು ನಾವು ವಾಕ್ಯ ಓದಿದ್ವಿ. ಆಕಾಶ ಮಂಡಲದಲ್ಲಿ ಹಾರಾಡುವ ದುರಾತ್ಮ ಸೇನೆಗಳ ಸಂಗಡ ನಾವು ಹೋರಾಡುವವರಾಗಿದ್ದೇವೆ, ಲೋಕಾಧಿಪತಿಯ ಸಂಗಡ ಹೋರಾಡುವವರಾಗಿದ್ದೇವೆ. ಆ ವಚನವನ್ನು ನೀವು ಓದುವಾಗ ನಿಮಗೆ ಅರ್ಥವಾಗ್ತದೆ. ಮತ್ತೆ ನಾವು ನೋಡ್ತೇವೆ, ಸುವಾರ್ತೆ ಸೇವೆಗೆ ಅಡ್ಡಿ ಮಾಡುವುದನ್ನು ನಾವು ನೋಡ್ತೇವೆ. ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೆಂಟನೇ ವಚನ ಓದುವಾಗ ನಮಗೆ ಅಲ್ಲಿ ತಿಳಿಯ ಬರ್ತದೆ. ಯಾಕೆಂದರೆ ನಿಮ್ಮ ಬಳಿ ಬರುವುದಕ್ಕೆ ನನಗೆ ಮನಸ್ಸಿತ್ತು, ಹೇಗೂ ಪೌಲನೆಂಬ ನಾನು ಒಂದೆರಡು ಸಾರಿ ಬರುವುದಕ್ಕಿದ್ದೇನು, ಆದರೆ ಸೈತಾನನು ನಮಗೆ ಅಭ್ಯಂತರ ಮಾಡಿದನು. ಸುವಾರ್ತೆ ಸೇವೆ ಮಾಡುವುದಕ್ಕೆ ಎಷ್ಟೋ ಜನರಿಗೆ ಇಂದು ತಡೆಯಾಗ್ತಿರುವುದು ಕಾರಣ ಏನಂದ್ರೆ, ಸೈತಾನನು ಸುವಾರ್ತೆ ತಲುಪಬಾರ್ದೆಂದು ನಮ್ಮನ್ನ ಅಡ್ಡಿಪಡಿಸ್ತಾನೆ, ಅಭ್ಯಂತರ ಮಾಡ್ತಾನೆ. ಆದರೆ ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸುವುದಾದರೆ ಅವನ ಚಟುವಟಿಕೆಗಳನ್ನ ದೇವರು ತಾನೇ ಮುರಿದು ಹಾಕುವಂತವರಾಗಿದ್ದಾರೆ. ಮತ್ತೆ ಕೊನೆಯದಾಗಿ ನೋಡುವುದಾದರೆ, ಮೋಸಗೊಳಿಸುವಂತೆ ಅದ್ಭುತ ಕಾರ್ಯ ಮಾಡುವಂಥದ್ದು. ಇಂದು ನೋಡಿ, ಅನೇಕ ಜನರು ಅನೇಕ ಅದ್ಭುತ ಕಾರ್ಯಗಳನ್ನು ಹೊಂದಿಕೊಳ್ತಾ ಇದ್ದಾರೆ. ಮೋಸ ಮಾಡುವಂಥದ್ದು, ವಂಚನೆ ಮಾಡುವಂಥದ್ದು, ಮೋಸಗೊಳಿಸುವಂತೆ ಅದ್ಭುತ ಕಾರ್ಯ. ಇವತ್ತು ನಾನು ನಿಮಗೆ ಅದನ್ನು ಹೇಳ್ತೇನೆ, ನಿಮಗೆ ಜ್ಯೋತಿಷ್ಯವನ್ನು ಹೇಳ್ತೇನೆ, ನಿಮಗೆ ಭವಿಷ್ಯ ಹೇಳ್ತೇನೆ, ನಿಮ್ಮ ಭವಿಷ್ಯ ಉಜ್ವಲವಾಗ್ತದೆ, ಇನ್ನೊಬ್ಬರನ್ನ ನಾಶ ಮಾಡ್ತೇನೆ ಎಂದು ಹೇಳಿ ಅನೇಕ ವಿಧವಾಗಿ ಮನುಷ್ಯನ ಬಳಿಯಲ್ಲಿ ಇರುವಂಥ ಹಣವನ್ನು, ಆಸ್ತಿಯನ್ನ, ಆರೋಗ್ಯವನ್ನ ಎಲ್ಲವನ್ನ ಕಬಳಿಸಿಕೊಂಡು ಅವರ ಜೀವಿತವನ್ನು ಶೂನ್ಯವಾಗಿ ಮಾಡ್ತಾ ಇದ್ದಾನೆ. ಅದ್ಭುತ ಮಾಡ್ತೇನೆ, ಅದ್ಭುತ ಮಾಡ್ತೇನೆ, ಅದ್ಭುತಗಳ ಹಿಂದೆ ಹೋಗಿ ಅನೇಕ ಜನರು ಶೂನ್ಯವಾಗ್ತಾ ಇದ್ದಾರೆ. ಅನೇಕರು ಈ ಭೂಮಿಯಲ್ಲಿ ಇಲ್ಲದಂತೆ ಹೋಗಿದ್ದಾರೆ, ಅನೇಕರು ನಾಶವಾಗಿ ಹೋಗಿದ್ದಾರೆ. ನಾವು ವಚನ ಓದಿಕೊಳ್ಳೋಣ. ಎರಡು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನ ಹೀಗೆ ಹೇಳ್ತದೆ: ಆ ಅಧರ್ಮ ಸ್ವರೂಪನ ಪ್ರತ್ಯಕ್ಷತೆಯು ಸೈತಾನನ ಮಾಟಕ್ಕನುಗುಣವಾಗಿರುವುದು. ಅದು ಮೋಸಗೊಳಿಸುವ ಸಕಲ ವಿಧವಾದ ಮಹತ್ಕಾರ್ಯ, ಸೂಚಕ ಕಾರ್ಯ, ಅದ್ಭುತ ಕಾರ್ಯ ಇವುಗಳಿಂದಲೂ ದುರ್ನೀತಿಯ ಎಲ್ಲ ವಂಚನೆಯಿಂದಲೂ ಕೂಡಿ ನಾಶ ಮಾರ್ಗದಲ್ಲಿರುವವರಿಗೆಲ್ಲರಿಗೋಸ್ಕರ ಸಂಭವಿಸುವುದು. ಸಭೆಗಳಲ್ಲೂ ನಾವು ನೋಡ್ತೇವೆ, ಅನೇಕರು ಅದ್ಭುತ ಕಾರ್ಯ, ಸೂಚಕ ಕಾರ್ಯ, ಮಹತ್ ಕಾರ್ಯಗಳಿಗೋಸ್ಕರವಾಗಿ ಎದುರು ನೋಡ್ತಾ ಇದ್ದಾರೆ. ಅನೇಕರು ಉಲ್ಲಾಸಗೊಳ್ಬೇಕು, ಮನೋರಂಜನೆಗೋಸ್ಕರವಾಗಿ ಸಭೆಗಳಲ್ಲೂ ಕೂಡ ಈ ರೀತಿಯಾದಂತಹ ಮಹತ್ ಕಾರ್ಯ, ಸೂಚಕ ಕಾರ್ಯ, ಅದ್ಭುತ ಕಾರ್ಯಗಳನ್ನು ನೋಡಿ ಹೋಗ್ತಾ ಇದ್ದಾರೆ. ಆದರೆ ಅಲ್ಲಿ ಇರುವುದೆಲ್ಲ ದುರ್ನೀತಿ, ವಂಚನೆ. ಒಬ್ಬ ಸೇವಕನಾಗಿ ಇನ್ನೊಂದು ಮದುವೆಗಳನ್ನಾಗಿ ಅಥವಾ ಇನ್ನೊಂದು ಅಫೇರ್ಗಳನ್ನು ಇಟ್ಟುಕೊಂಡಿದ್ರೂ ಕೂಡ ಅವನಿಗೆ ಸಪೋರ್ಟ್ ಮಾಡಿ ಅವನಲ್ಲಿಯೇ ಆರಾಧನೆಗೆ ಹೋಗುವಂತಹ ಕಾಲಘಟ್ಟಗಳಲ್ಲಿ ನಾವು ಈ ದಿನದಲ್ಲಿದ್ದೇವೆ. ದಯಮಾಡಿ ಎಚ್ಚರವಾಗಿರ್ರಿ. ದೇವರ ವಾಕ್ಯ ನಮ್ಗೆ ಏನು ಹೇಳ್ತದೋ ಅದೇ ರೀತಿಯಾಗಿ ನಾವು ಪಾಲಿಸೋಣ. ಅವರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಸೂಚಕ ಕಾರ್ಯ ಮಾಡಲಿ, ಅವರನ್ನ ಉಪಯೋಗಿಸಿಕೊಳ್ತಾ ಇರೋದು ಅವರು ವಾಕ್ಯವನ್ನ ಬಿಟ್ರೆ ಅಂದ್ರೆ, ಅವರ ವಾಕ್ಯವನ್ನ ಬಿಟ್ಟು ಅವರ ನಡತೆಗಳು ಬೇರೆ ರೀತಿಯಾಗಿರುವುದಾದ್ರೆ ಅವರು ದೇವರಾತ್ಮನಿಂದ ಪ್ರೇರೇಪಣೆಯಿಂದ ಕಾರ್ಯ ಮಾಡ್ತಾ ಇಲ್ಲ, ಅವರು ಸೈತಾನನಿಗೆ ಒಳಗಾಗಿದ್ದಾರೆ. ಸೈತಾನನ ಮಾಟಕ್ಕನುಸಾರವಾಗಿ ಅವರು ನಡೀತಾ ಇದ್ದಾರೆ ಹೊರತು ದೇವರನುಸಾರವಲ್ಲ. ದೇವ್ರ ವಾಕ್ಯ ಏನ್ ಹೇಳ್ತದೋ ಅದರ ಒಳಗೆ ಯಾರು ನಡೀತಾರೋ ಅವರೇ ನಿಜವಾದ ದೇವರ ಶಿಷ್ಯರಾಗಿರ್ತಾರೆ. ನಾನು ದೇವರ ಸೇವೆ ಮಾಡ್ತಾ ಇದ್ದೇನೆ, ನಾನು ಹೇಗೆ ಬೇಕಾದರೂ ಜೀವಿಸಬಹುದು, ನಾನು ಅದ್ಭುತ ಕಾರ್ಯ ಮಾಡ್ತಾ ಇದ್ದೇನೆ, ನನ್ನ ಪ್ರವಾದನೆ ಹೇಳ್ತಾ ಇದ್ದೇನೆ, ಜನರು ನನ್ನನ್ನು ಮಾನಿಸ್ತಾ ಇದ್ದಾರೆ, ಪ್ರವಾದಿಗಳೆಂದು ಗುರುತಿಸ್ತಾ ಇದ್ದಾರೆ ಎಂದು ವೈಯಕ್ತಿಕ ಜೀವಿತವು ದೇವರಿಗೆ ಮೆಚ್ಚುಗೆ ಆಗಿಲ್ಲದೇ ಇದ್ದರೆ ದೇವರಿಗೆ ದೇವರ ದೃಷ್ಟಿಯಲ್ಲಿ ಮೆಚ್ಚಿಸಲು ಸಾಧ್ಯ ಇಲ್ಲ. ಅವರನ್ನು ಹಿಂಬಾಲಿಸುವ ನೀವುಗಳು ಕೂಡ ಹೇಗೆ ಆಗ್ತೀರಂದ್ರೆ, ಒಬ್ಬ ಕುರುಡನ ಇನ್ನೊಬ್ಬ ಕುರುಡನಿಗೆ ದಾರಿ ತೋರಿಸಿದ್ರೆ ಏನಾಗ್ತದೆ? ಅವರು ಇಬ್ಬರೂ ಸೇರಿ ಗುಂಡಿಗೆ ಬೀಳ್ತಾರೆ. ನೀವು ಕೂಡ ಅವರು ಹೋಗುವಂಥ ನರಕದಲ್ಲಿ ಪಾಲುಗಾರರಾಗಬೇಕಾಗ್ತದೆ. ನೀವು ಕೂಡ ಅವರು ನರಕಕ್ಕೆ ಹೋಗ್ತಾರೆ, ನೀವು ನರಕಕ್ಕೆ ಹೋಗ್ಬೇಕಾಗ್ತದೆ. ಆದ ಕಾರಣ ಜೀವ ಸ್ವರೂಪನು ಕೊಟ್ಟಿರುವ ದೇವರ ವಾಕ್ಯದ ಪ್ರಕಾರ ನಾವು ಜೀವಿಸೋಣ. ಅಂತಹ ಆರಾಧನೆಗಳಿಗೆ, ಅಂತಹ ಸಭೆಗಳಿಗೆ, ಅಂತಹ ವಿಧವಾದ ವ್ಯಕ್ತಿಗಳಿಗೆ ನಾವು ಸಪೋರ್ಟ್ ಮಾಡದಂತೆ, ನಾವು ಎನ್ಕರೇಜ್ ಮಾಡದಂತೆ ದೇವರ ವಾಕ್ಯಕ್ಕೆ ಅನುಗುಣವಾಗಿ ನಾವು ಒಳಗಾಗಿ ನಡೆಯೋಣ. ಯಾಕೆಂದರೆ ಮೋಸಗೊಳಿಸುವ ಕಾರ್ಯಗಳು, ಅಪರಾಧ ಕಾರ್ಯಗಳು, ಕೆಟ್ಟ ಕಾರ್ಯಗಳು ನಡೆಸುವ ಆತನು ಯಾರಂದರೆ ಸೈತಾನನು. ಆದರೆ ಮಾಡುವ ಅದ್ಭುತ ಕಾರ್ಯಗಳನ್ನು ನೋಡಿ, ಮಹತ್ ಕಾರ್ಯಗಳನ್ನು ನೋಡಿ, ಓ ಇದು ದೇವರಾತ್ಮನದ್ದು ಎಂದು ದಯವಿಟ್ಟು ಭಾವಿಸಬೇಡಿ. ಅದಕ್ಕೆ ದೇವರ ಆತ್ಮನು ನಮಗೆ ತಿಳಿಯಪಡಿಸಿದ್ದಾರೆ, ಬರುವ ಎಲ್ಲ ಮಾತುಗಳು ದೇವರದ್ದಲ್ಲ, ಆತ್ಮನದ್ದೋ ಅಥವಾ ದುರಾತ್ಮನದ್ದೋ ಎಂಬ ಒಂದು ವಿವೇಚಿಸುವ ಜ್ಞಾನ, ಆತ್ಮನ ವರ ನಾವು ಕರ್ತನಿಂದ ಬೇಡಿಕೊಳ್ಳೋಣ. ದೇವರಿ ವಾಕ್ಯದ ಮೂಲಕ ಇನ್ನು ನಿಮ್ಮನ್ನೆಲ್ಲರನ್ನ ಆಶೀರ್ವದಿಸಲಿ. ಮುಂದೆಯೂ ಕೂಡ ಅನೇಕ ವಿಷಯಗಳನ್ನು ಧ್ಯಾನಿಸೋಣ. ಇವತ್ತಿನ ವಿಡಿಯೋದಲ್ಲಿ ಈ ಮೂರು ಕಾರ್ಯಗಳನ್ನು ಕಲಿತಿದ್ದೇವೆ. ಇನ್ನೂ ಒಂದು ವಿಡಿಯೋದಲ್ಲಿ ಮೂರು ಕಾರ್ಯಗಳನ್ನು ಕಲಿಯೋಣ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂಥ ಸುಂದರವಾದ ಸಮಯಕ್ಕಾಗಿ, ವಾಕ್ಯಕ್ಕಾಗಿ ಸ್ತೋತ್ರ. ದೇವರೇ, ನಾವು ಅನೇಕ ವಿಷಯಗಳನ್ನು ಇಂದು ವಾಕ್ಯದ ಮೂಲಕ ಧ್ಯಾನಿಸಿದ್ದೇವೆ. ಈ ವಾಕ್ಯವನ್ನು ಕೇಳಿದ ಸಹೋದರ ಸಹೋದರಿಯರ ಹೃದಯದಲ್ಲಿ ಕಾರ್ಯ ಮಾಡು. ವಾಕ್ಯಗಳು ಬೇರೂರಿ ನಿಲ್ಲಿಕ್ಕೆ ಕೃಪೆ ಕೊಡು. ನಾನು ನಿಮ್ಮ ಚಿತ್ತಕ್ಕೆ ಒಪ್ಪಿಸಿಕೊಡ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching and God bless you.